Garuda Express, an international courier service.
ಚಹಾ ಇಲ್ಲದ ಭಾರತೀಯರ ಪರಿವಾರವನ್ನು ಊಹಿಸಿಕೊಳ್ಳೋದೇ ಕಷ್ಟ. ಭಾರತ ಮೂಲದ್ದಲ್ಲದಿದ್ದರೂ ಈ ಚಹಾ ನಮ್ಮ ಸಂಸ್ಕೃತಿಯ ಒಂದು ಭಾಗವೇ ಆಗಿ ಹೋಗಿದೆ. ಚಹಾ ಕೂಡ ವ್ಯಸನಕಾರಿ ಪೇಯವಾದ್ರೂ ಇದೇನು ಅಪಾಯಕಾರಿ ವ್ಯಸನವಲ್ಲ. ದಿನಕ್ಕೆ ನಿಯಮಿತವಾಗಿ 3ರಿಂದ 4 ಕಪ್ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಒಂದು ರೀತಿ ಒಳ್ಳೇದೇ. ಆದ್ರೆ ಸಾಮಾನ್ಯ ಚಹಾದ ಬದಲಿಗೆ ಇದಕ್ಕೆ ಕೊಂಚ ಅಡುಗೆ ಮನೆಯ ಮಸಾಲೆ ವಸ್ತುಗಳನ್ನ ಬೆರೆಸಿ ಮಸಾಲಾ ಚಹಾವನ್ನಾಗಿಸಿ ಕುಡಿಯೋದ್ರಿಂದ ಸ್ವಾದ 100 ಪಟ್ಟು ಹೆಚ್ಚೋದ್ರ ಜೊತೆಗೆ ಇದರ ಆರೋಗ್ಯಕರ ಗುಣಗಳನ್ನು ಪಡೆಯಬಹುದಾಗಿದೆ. ಖಾಲಿ ಹೊಟ್ಟೆಯಲ್ಲಿ ಚಹಾ ಸೇವನೆ ಅಪಾಯಕಾರಿ. ಕೆಲವು ತರಕಾರಿಗಳನ್ನ ನೀರಿನಲ್ಲಿ ಚಿಕ್ಕ ಉರಿಯಲ್ಲಿ ಸುಮಾರು 15ರಿಂದ 20 ನಿಮಿಷ ಕುದಿಸಿ ನೀರೆಲ್ಲ ಇಂಗಿದ ಬಳಿಕ ಸೇವಿಸಿದರೆ ಈ ತರಕಾರಿಗಳ ಆರೋಗ್ಯಕರ ಗುಣಗಳು ನೂರಾರು ಪಟ್ಟು ಹೆಚ್ಚುತ್ತವೆ. ಇದೇ ರೀತಿಯಾಗಿ ಚಹಾದಲ್ಲಿ ಬೆರೆಸುವ ಮಸಾಲೆ ವಸ್ತುಗಳನ್ನ ಸುಮಾರು 15ರಿಂದ 20 ನಿಮಿಷ ಚಿಕ್ಕ ಉರಿಯಲ್ಲಿ ಕುದಿಸಿ ಬಳಿಕ tea ಪುಡಿ ಸೇರಿಸಿ ಸುಮಾರು 2ರಿಂದ 3 ನಿಮಿಷ ಕುದಿಸಿ tea ತಯಾರಿಸುವ ಮೂಲಕ ಮಸಾಲಾ ಚಾಯ್ ತಯಾರಿಸಬಹುದು. ಇದಕ್ಕಾಗಿ ಬಳಸಲಾಗುವ ಮಸಾಲೆ ವಸ್ತುಗಳಂದ್ರೆ ಹಸಿ ಶುಂಠಿ, ಚಕ್ಕೆ ಪುಡಿ ಮತ್ತು ಏಲಕ್ಕಿ. ಇದರ ಸೇವನೆಯಿಂದ ಯಾವೆಲ್ಲ ರೀತಿಯ ಉಪಯೋಗಗಳನ್ನ ಪಡೆಯಬಹುದು ಅಂತ ನೀವೇ ನೋಡಿ. ನಮ್ಮ ಶರೀರದಲ್ಲಿ ಕೆಲವು ಕ್ಯಾನ್ಸರ್ ಪೀಡಿತ ಜೀವಕೋಶಗಳೇನಾದ್ರೂ ಇದ್ರೆ ಅವು ತಾವು ಬೆಳೆಯುತ್ತಾ ಅಕ್ಕಪಕ್ಕದ ಜೀವಕೋಶಗಳನ್ನು ನಾಶಪಡಿಸುತ್ತಾ ಜೀವಕೋಶಗಳ DNAಗಳ ಮೇಲೂ ಪ್ರಭಾವ ಬೀರುತ್ತಾ ಆರೋಗ್ಯಕ್ಕೆ ಹಾನಿಕಾರಕವಾಗಿರುತ್ತವೆ. ಆದ್ರಿಂದ ಈ ಜೀವಕೋಶಗಳನ್ನು ಚಿಗುರಿನಲ್ಲಿಯೇ ಚಿವುಟೋದು ಅಗತ್ಯ. ಶುಂಠಿ, ಏಲಕ್ಕಿ, ಚಕ್ಕೆ ಈ ಮೂರರಲ್ಲಿಯೂ ಉತ್ತಮ ಆಂಟಿ ಆಕ್ಸಿಡೆಂಟ್ಗಳು ಹಾಗೂ ಕೆಲವಾರು ಬಗೆಯ ಕ್ಯಾನ್ಸರ್ಗಳನ್ನು ತಡೆಯುವ ಪೋಷಕಾಂಶಗಳಿದ್ದು ಈ ಚಹಾದ ಸೇವನೆಯಿಂದ ರಕ್ಷಣೆ ಪಡೆಯಬಹುದಾಗಿದೆ. ಕರುಳು ಮತ್ತು ಜಠರವನ್ನ ಪ್ರಚೋದಿಸಿ ಜೀರ್ಣಕ್ರಿಯೆಯನ್ನ ಸುಲಭಗೊಳಿಸುವ ಪೋಷಕಾಂಶಗಳಿವೆ. ವಿಶೇಷವಾಗಿ ಮೆದೋಜೀರಕ ಗ್ರಂಥಿ ಹೆಚ್ಚಿನ ಪ್ರಚೋದನೆ ಪಡೆದು ಸ್ರವಿಸುವ ಮೂಲಕ ಜೀರ್ಣಕ್ರಿಯೆ ಚುರುಕಾಗುತ್ತೆ. ಒಂದು ವೇಳೆ ನಿಮ್ಗೆ ಶೀತ, ನೆಗಡಿ, ಕೆಮ್ಮು ಮೊದಲಾದ ತೊಂದರೆಗಳು ಏನಾದ್ರೂ ಇದ್ರೆ ಮಸಾಲೆ tea ಕುಡಿಯೋದ್ರಿಂದ ದೇಹವನ್ನ ಬೆಚ್ಚಗಾಗಿಸಿ ಶೀತದಿಂದ ಬಳಲಿದ ದೇಹಕ್ಕೆ ಮುದ ನೀಡುತ್ತೆ. ಇಷ್ಟೇ ಅಲ್ಲದೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ನಿಮಗೆ ಹೊಟ್ಟೆ ಉಬ್ಬರಿಕೆಯ ತೊಂದರೆ ಎದುರಾದ್ರೆ ತಕ್ಷಣ ಒಂದು ಲೋಟ ಮಸಾಲೆ ಚಹಾ ಕುಡಿದರೆ ಉತ್ತಮ. ಇದರಿಂದ ಜೀರ್ಣಾಂಗಗಳಲ್ಲಿ ಪ್ರಚೋದನೆಯುಂಟಾಗಿ ಜೀರ್ಣಕ್ರಿಯೆ ಉತ್ತಮಗೊಂಡು ಹೊಟ್ಟೆಯುಬ್ಬರಿಕೆ ಕಡಿಮೆಯಾಗುತ್ತೆ. ಮಸಾಲೆಯಲ್ಲಿರುವ ಪೋಷಕಾಂಶಗಳು ರಕ್ತದಲ್ಲಿನ ಸಕ್ಕರೆಯ ಅಂಶವನ್ನು ನಿಯಂತ್ರಿಸುವ ಗುಣ ಹೊಂದಿರುತ್ತೆ. ನಿಯಮಿತವಾಗಿ masala tea ಕುಡಿಯುತ್ತಾ ಬರೋ ಮೂಲಕ ಇದರಿಂದ ಟೈಪ್ 2 ಮಧುಮೇಹ ಆವರಿಸುವ ಸಾಧ್ಯತೆ ಕಡಿಮೆಯಾಗುತ್ತೆ. ಅಲ್ಲದೆ ಈ ಚಹಾವನ್ನ ನಿಯಮಿತವಾಗಿ ಕುಡಿಯುತ್ತಾ ಬಂದವರು ಸಾಮಾನ್ಯವಾಗಿ ಸಕ್ಕರೆಯಿಂದ ಇರುವ ಆಹಾರಗಳತ್ತ ಒಲವು ತೋರದೇ ಇರ್ತಾರೆ. ಇದಲ್ಲದೆ ಮಹಿಳೆಯರಿಗೆ ಕಾಡುವ ಮಾಸಿಕ ದಿನಗಳ ಕೆಳಹೊಟ್ಟೆ ನೋವನ್ನ ನಿವಾರಿಸೋಕೆ ಈ ಚಹಾ ಬಹಳ ಉತ್ತಮ. ಈ ಚಹಾದ ಸೇವನೆಯಿಂದ ತಕ್ಷಣವೇ ದೇಹದಲ್ಲಿ ಚೈತನ್ಯ ತುಂಬಿಕೊಳ್ಳುತ್ತೆ. ಚಹಾ ಒಂದು ಪ್ರಚೋದಕ ಪೇಯವಾಗಿದ್ದು ಇದು ನಮ್ಮ ದೇಹದಲ್ಲಿ ಹೆಚ್ಚಿನ ಶಕ್ತಿಯ ಬಿಡುಗಡೆಗೆ ನೆರವಾಗುತ್ತೆ. ಆದ್ರಿಂದ ನಿತ್ಯದ ದಿನವನ್ನ masala tea ಕುಡಿದು ಪ್ರಾರಂಭಿಸುವ ಮೂಲಕ ದಿನದ ಕೆಲಸಗಳನ್ನು ಹೆಚ್ಚಿನ ಉತ್ಸುಕತೆಯಿಂದ ನಡೆಸಲು ಸಾಧ್ಯ. ನಿಮ್ಮ ಚಿಕ್ಕ ಮಗುವಿಗೆ ಏನಾದ್ರೂ ನೀವು tea ಕುಡಿಸ್ತಾ ಇದ್ರೆ ದಯವಿಟ್ಟು ಅದನ್ನ ಹಿಂದೆ ನಿಲ್ಲಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.